ಮಂಗಳೂರಿನ ಮನ್ನಗುಡ್ಡದ ಸಮೀಪದ ಲೋಟಸ್ ದಮ್ ಕಟ್ಟಡದಲ್ಲಿ ಸೌಮ್ಯ ಜೆ ಶೆಟ್ಟಿ ಅವರ ಮಾಲೀಕತ್ವದ ಸಹೇಲಿ ಬ್ಯೂಟಿ ಪಾರ್ಲರ್ ಇತ್ತೀಚೆಗೆ ಉದ್ಘಾಟನೆಗೊಂಡಿತು.
ಮಂಗಳೂರಿನ ಮನ್ನಗುಡ್ಡ ಸಮೀಪದ ಲೋಟಸ್ ಧಾಮ್ ಕಟ್ಟಡದ ಎರಡನೇ ಮಹಡಿಯಲ್ಲಿ ಸೌಮ್ಯ ಜೆ ಶೆಟ್ಟಿಯವರ ಮಾಲಕತ್ವದ ಸಹೇಲಿ ಬ್ಯೂಟಿ ಪಾರ್ಲರ್ ಉದ್ಘಾಟನೆಗೊಂಡಿತು. ನೂತನ ಬ್ಯೂಟಿ ಪಾರ್ಲರ್ ಅನ್ನು ಶಕ್ತಿನಗರದ ಸಾನ್ನಿಧ್ಯ ವಿಶೇಷ ವಸತಿಯುತ ಶಾಲೆಯ ವಿಶೇಷ ವಿದ್ಯಾರ್ಥಿನಿ ಮಾನ್ಸಿ ಪ್ರಜಾಪತಿ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಸಂಸ್ಥೆಯ ಮಾಲಕಿಯಾದಂತಹ ಶ್ರೀಮತಿ ಸೌಮ್ಯ ಜಗದೀಶ್ ಶೆಟ್ಟಿಯವರು ಬಂದಂಥ ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ತಮ್ಮ ಈ ನೂತನ ಕಾರ್ಯಾರಂಭಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯವಾಗಿದೆ ಎಂದು ಕೇಳಿಕೊಂಡರು. ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿ ಬಂದಂತ ಅತಿಥಿಗಳನ್ನು ಸ್ವಾಗತಿಸಿದರು. ಈ ಸಂದರ್ಭ ಕಟ್ಟಡದ ಮಾಲಕರಾದ ಜಿತೇಂದ್ರ ಕೊಟ್ಟಾರಿ, ಮಾಜಿ ಮಹಾಪೌರರಾದ ಮಹಾಬಲ್ ಮಾರ್ಲಾ ಮತ್ತು ಶ್ರೀಯುತ ಶಿವರಾಮ್ ಶೆಟ್ಟಿಯವರು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಬಂದಂತಹ ಅತಿಥಿಗಳೆಲ್ಲರೂ ಕೂಡ ನೂತನ ಬ್ಯೂಟಿ ಪಾರ್ಲರ್ನ ವ್ಯವಹಾರಿಕ ಆರಂಭವು ಬಹಳ ಉತ್ತಮವಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು.
ಒಂಜಿ ಖುಷಿತ ವಿಷಯ ಎಂಚಿನ ಪಂಡ ಪೊರ್ಲುದ ಒಂಜಿ ಕಟ್ಟಡಡು ಪೊರ್ಲುದ ಒಂಜಿ ವ್ಯಾಪಾರ ಇನಿ ಪ್ರಾರಂಭ ಆತಿನ ಅವು ಎಂಕಲ್ನ ಬಿಲ್ಡಿಂಗ್ಲ ಒಂಜಿ ಶೋಭೆ ಕನಪುನಂಚಿನ ಒಂಜಿ ವಿಷಯ, ಖುಷಿತ ವಿಚಾರ. ಈ ನೆಟ್ ನಮ್ಮ ಇತ್ತೆ ಕುಡ್ಲಡ್ ಎಂಕುಲು ಬಿಲ್ಡರ್ನಕುಲು ಈ ಕುಡ್ಲದ ಸಿಟಿನ ಶೋಕ್ ಮಲ್ತೊಂದುಲ್ಲ. ಅಂಚ ಕುಡ್ಲದ ಸಿಟಿ ಶೋಕಾನಗ ಕುಡ್ಲದ ಜನಕುಲ್ಲ ಶೋಕ್ ಶೋಕ್ ತೋಜುಡದು. ಐಕ್ ಮೂಲ ಕಾರಣ ಏರುಂದು ಪಂಡ ಮಾಸ್ಟೇಕರ್ ಪನ್ಲೆಕ್ಕನೆ ಇಂಚಿನ ಬ್ಯೂಟಿ ಪಾರ್ಲರ್ದ ಓನರ್ ನಕುಲು. ಜನಕುಲು ಏತ್ ಡಲ್ ಇತ್ತಿನ್ಲ ಅಕ್ಲೆ ಒಂಜಿ ಪೊರ್ಲು ಮಲ್ತದು ಕಡಪುರ್ದು ಕುಡ್ಲದ ಒಂಜಿ ಸಿಟಿಗೆ ಒಂಜಿ ಶೋಭೆ ಕನಪುನಂಚಿನ ಎಡ್ಡೆ ಬೇಲೆನ್ ಮಲ್ತೊಂದುಲ್ಲೆರ್. ಆವಡ್ ಈ ಸಹೇಲಿ ಬ್ಯೂಟಿ ಪಾರ್ಲರ್ ಇನಿ ಉದ್ಘಾಟನೆ ಆಯಿನ ಈ ಗಲಿಗೆಡ್ ದೇವೆರ್ ಈ ಒಂಜಿ ವ್ಯವಸ್ಥೆಗೆ ನಿಕ್ಲೆಗ್ ಅನುಗ್ರಹ ಮಲ್ತದು ಈ ವ್ಯವಹಾರಡು ಉತ್ತರೋತ್ತರವಾದ ಅಭಿವೃದ್ಧಿ ಮಲ್ಪುನಂಚಿನ ಯೋಗ ಭಾಗ್ಯ ನಿಕ್ಲೆಗ್ ಕೊರಡು.
ಬಿಲ್ಡಿಂಗ್ ಪೊರ್ಲು ಮಲ್ತೇರು ಅಂಡ ಜಗದೀಶ್ ಶೆಟ್ಟರ್ ರೋಡ್ ಪೊರ್ಲು ಮಲ್ತಿನೆಟ್ಟೆ ಬಿಲ್ಡಿಂಗ್ ಪೊರ್ಲು ಅಂಡ ಐಕ್ ಒಂಜಿ ವ್ಯವಸ್ಥೆ ಆಂಡ್. ಐತ ಒಟ್ಟುಗು ಜನಕುಲ್ಲ ಪೊರ್ಲ ಎರಡ ಸಹೇಲಿ ಹಿಡ್ದು ಇಡೀ ಕುಡ್ಲ ಸಾಧಾರಣ ಎಡ್ಡೆ ಅಲ್ಲಕ ಬೊಕ್ಕ ವಿಶ್ವಡು ಒಂಜಿ ಪಂಡ್ರೆ ಉಂಡು. ವಿಶ್ವಡು ಕುಡ್ಲದಲಕ ಪೊರ್ಲುದ ಜನಕ್ಕೆಲ್ಲ ಪೊರ್ಲುದ ಸಿಟಿಲ ಓಲ್ಲ ಇಜ್ಜಿನ್. ಐಡ್ದಾವರ ಜಗದೀಶ್ ಶೆಟ್ಟಿ ಬೊಕ್ಕ ಸೌಮ್ಯ ಮೊಕುಲು ಮಲ್ಪುನ ವ್ಯವಹಾರ ಉತ್ತರೋತ್ತರ ಅಭಿವೃದ್ಧಿ ಹೊಂದೊಡು. ನಿರಂತರವಾದ ಈ ಸಮಾಜಕ್ಕೂ ನನಾತ್ ಕೊಡುಗೆ ಜಗದೀಶ್ ಶೆಟ್ಟಿ ಬರ್ಪಿಲಕ ಅವಡು. ದಾಯೆಂದ್ ಪಂಡ ಸೌಮ್ಯ ಸೋಷಿಯಲ್ ಫೀಲ್ಡ್ ಇಜ್ಜೆರ್ಡ ಅರೆಗ್ ಜಗದೀಶ್ ಶೆಟ್ಟಿನ ಸೋಷಿಯಲ್ ಕಾರ್ಯಕ್ರಮಕ್ಕೂ ಪ್ರತಿ ಒಂಜಕ್ಲ ಜಗದೀಶಿಗೆ ಬೆರಿಸಾಯಾದ ಸಮಾಜವನ್ನು ಮುನ್ನಡೆಸೋಣ.
ಕಾರ್ಪೊರೇಟರ್ ಮತ್ತು ಶ್ರೀಮತಿ ಸೌಮ್ಯ ಅವರ ಪತಿಯವರಾದಂತಹ ಜಗದೀಶ್ ಶೆಟ್ಟಿಯವರು ಎಲ್ಲರಿಗೂ ಶುಭವಂದನೆಯನ್ನ ತಿಳಿಸಿದರು.
ಜೀವನಡು ಸಾಧನೆ ಮನ್ಪೊಡು, ನಮ್ಮ ದಾದಾಂಡ್ಲ ಒಂಜಿ ಪೊಸತ್ ಜನ ಸಮಾಜ ಕೊರಡು, ಐತೊಟ್ಟಿಗೆ ಸಾಮಾಜಿಕದೊಟ್ಟಿಗೆ ನಮ್ಮ ದುಡಿಮಲ ಒಂಜಿ ಶೋಕುಡು ಪೋಡು ಪನ್ಪಿನ ಒಂಜಿ ದಾದ ನಮ್ಮ ಒಂಜಿ ಮಾನಸಿಕತೆ ಉಂಡು. ಅವು ಒಂಜಿ 7 ವರ್ಷದ ದುಂಬು ಸಹಿಲಿ ದ ಮುಖಾಂತರ ಸೌಮ್ಯ ಆಲ್ನ ಒಂಜಿ ಎನ್ನ ಧರ್ಮಪತ್ನಿ ಆಲ್ನ ಒಂಜಿ ನೆಟ್ ಒಂಜಿ ವ್ಯವಸ್ಥೆ ನಡಪೊಡು ಪನ್ಪಿನ ಉದ್ದೇಶ 7 ವರ್ಷದ ದುಂಬೇ ಸ್ಟಾರ್ಟ್ ಆತಂಡು. ಇನಿ ಆ ಒಂದೆಡ್ದು ಅವೆಲ್ ಬುಡ್ದು ಇನಿ ಲೋಟಸ್ದ ಈ ಎಡ್ಡೆ ಮಣ್ಣಗುಡ್ಡದ ಗಾಂಧಿನಗರದ ಸಂಘನಿಗೆ ತಂದು ಬರಿತ ಒಂಜಿ ಎಡ್ಡೆ ವಾತಾವರಣ, ಎಡ್ಡೆ ಒಂಜಿ ವಾತಾವರಣ ಇನಿ ಕಾರ್ಯಕ್ರಮದ ಉದ್ಘಾಟನೆ ಆತಂಡು ಸಹೇಲಿದ. ಈ ಕಾರ್ಯಕ್ರಮದ ನಮ್ಮ ಏರು ನಮಕ್ ಕಾರ್ಯಕ್ರಮದ ಉದ್ಘಾಟನೆ ನಮ್ಮ ಎನ್ನ ಸೌಮ್ಯನ ಅಮ್ಮನ ಪೊಪ್ಪ ಅವಡು, ಎನ್ನ ಅಮ್ಮ ಅವಡು, ಎನ್ನ ಅತ್ತಿಗೆ ಅಕ್ಕ ಭಾವನಕಲ ಅವಡು, ನಮ್ಮ ಹಿರಿಯರ್ನಕಲ ಪೂರ ಆಶೀರ್ವಾದ ದೆತ್ತೊಂದು ಅಕಲ ಪೂರ ಆಶೀರ್ವಾದನ ಪೂರ ದೆತ್ತೊಂದು ಇನಿ ಬೈದಿನಂಚಿನ ಪೂರ ನಮ್ಮ ಹಿರಿಯರು ಏರ್ಪುರಲ್ಲಿ ಅಕ್ಲೆಗ್ ಪೂರ ಯಾನ್ ಈ ಸಂದರ್ಭಡ್ ಮಸ್ತ್ ಹೃದಯ ಸ್ಪರ್ಶಿಯಾದ ಯಾನ್ ಧನ್ಯವಾದ ಕೊರ್ದುಲ್ಲೆ.